ಪಟ್ಟಣ ಪಂಚಾಯತಿ ಆಸ್ತಿನ ಬೇರೆಯವ್ರಿಗೆ ಬರ್ಕೊಟ್ಟಿದ್ದಾರೆ. ಆ ರೆಸಲ್ಯೂಷನ್ಗಳಲ್ಲಿ ಪಟ್ಟಣ ಪಂಚಾಯತಿಲಿ ಆಗಿರುವಂತಹ ಲೇಔಟ್ಗಳನ್ನ ಇನ್ನೊಬ್ಬರಿಗೆ, ಇವರಿಗೆ ಮುನ್ಸಿಪಾಲಿಟಿ ಮೆಂಬರ್ಗಳಿಗೆ ಗೊತ್ತಾಗ್ದಂಗೆ ಬರ್ಕೊಟ್ಟಿದ್ದಾರೆ. ಪಟ್ಟಣ ಪಂಚಾಯತಿ ಎಲ್ಲ ಸಾರ್ವಜನಿಕರಿಗೆ ಹೇಳ್ತಿದ್ದೀನಿ ಕೇಳಿ, ನಾಳೆ ದಿನ ನಿಮ್ಮನೆ ಆಸ್ತಿನ ಇನ್ನೊಬ್ಬರಿಗೆ ಬರ್ಕೊಡುವಂತ ಕೆಲಸ ಆಗುತ್ತೆ. ಪಟ್ಟಣ ಪಂಚಾಯತಿ ಎಲ್ಲ ಸಾರ್ವಜನಿಕರು ಕೂಡ ಎಚ್ಚೆತ್ಕೋಬೇಕು. ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಪಟ್ಟಣ ಪಂಚಾಯತಿ ಮುಳುಗೋಗುತ್ತೆ. ಬುಕ್ ಮಾಡ್ಕೊಂಡವರು ದುಡ್ಡಿಗೆ ಆಸೆ ಪಟ್ಟವರು ಖಂಡಿತವಾಗ್ಲೂ ಕಾಂಗ್ರೆಸ್ನಲ್ಲಿ ಕೆಲವು ಸದಸ್ಯರುಗಳಿದ್ದಾರೆ.
ಮೂಡಿಗೆರೆ ಪಟ್ಟಣ ಪಂಚಾಯಿತಿಯಲ್ಲಿ ಭಾರೀ ಗೋಲ್ಮಾಲ್, ಸದಸ್ಯರಿಗೆ ಗೊತ್ತಿಲ್ಲದಂತೆ ಪಟ್ಟಣ ಪಂಚಾಯಿತಿ ಆಸ್ತಿ ಪರಭಾರೆ. ಕಾಂಗ್ರೆಸ್ ಸದಸ್ಯರ ವಿರುದ್ಧ ಬಿಜೆಪಿ ಸದಸ್ಯ ಮನೋಜ್ ಗುಡುಗು. ಲಂಚ ಪಡೆದು ಅಕ್ರಮ ಬಡಾವಣೆ ನಿರ್ಮಾಣಕ್ಕೆ ಸಹಕಾರ. ಹೀಗೆ ಆದ್ರೆ ಮೂಡಿಗೆರೆ ಪಟ್ಟಣ ಪಂಚಾಯಿತಿ ಮುಳುಗಿ ಹೋಗುತ್ತೆ. ಸಾರ್ವಜನಿಕರು ಎಚ್ಚೆತ್ತುಕೊಳ್ಳದಿದ್ರೆ ನುಂಗಿ ನೀರು ಕುಡಿತಾರೆ. ಅಧ್ಯಕ್ಷರ ಗಮನಕ್ಕೆ ತಾರದೆ ಕಾಂಗ್ರೆಸ್ ಸದಸ್ಯರಿಂದ ಅಕ್ರಮ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ಪಟ್ಟಣ ಪಂಚಾಯಿತಿಯಲ್ಲಿ ಭಾರೀ ಗೋಲ್ಮಾಲ್ ನಡೆದಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಸದಸ್ಯರಿಗೆ ಗೊತ್ತಿಲ್ಲದೆ ಪಟ್ಟಣ ಪಂಚಾಯಿತಿಯ ಆಸ್ತಿಯನ್ನ ಪರಾಭಾರೆ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಸದಸ್ಯರ ವಿರುದ್ಧ ಬಿಜೆಪಿ ಸದಸ್ಯ ಮನೋಜ್ ಈ ರೀತಿ ಒಂದು ಆರೋಪವನ್ನ ಮಾಡಿದ್ದಾರೆ. ಲಂಚವನ್ನ ಪಡ್ಕೊಂಡು ಅಕ್ರಮ ಬಡಾವಣೆ ನಿರ್ಮಾಣಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅಂತ ಆರೋಪವನ್ನ ಮಾಡಿದ್ದಾರೆ. ಹೀಗೆ ಆದ್ರೆ ಮೂಡಿಗೆರೆ ಪಟ್ಟಣ ಪಂಚಾಯಿತಿ ಮುಳುಗಿ ಹೋಗುತ್ತೆ. ಸಾರ್ವಜನಿಕರು ಇನ್ನಾದ್ರೂ ಕೂಡ ಎಚ್ಚೆತ್ತುಕೊಳ್ಳದೆ ಇದ್ರೆ ಖಂಡಿತ ಇವರೆಲ್ಲರೂ ಕೂಡ ಆಸ್ತಿಯನ್ನ ನುಂಗಿ ನೀರು ಕುಡಿತಾರೆ. ಅಧ್ಯಕ್ಷರ ಗಮನಕ್ಕೆ ತಾರದೆ ಕಾಂಗ್ರೆಸ್ ಸದಸ್ಯರು ಅಕ್ರಮ ಎಸಗಿದ್ದಾರೆ ಅಂತ ಬಿಜೆಪಿ ಸದಸ್ಯ ಮನೋಜ್ ಗುಡುಗಿದ್ದಾರೆ. ನೀವು ಇನ್ನೂ ಕೂಡ ಎಚ್ಚೆತ್ತುಕೊಳ್ಳದೆ ಇದ್ರೆ ನಿಮ್ಮ ಆಸ್ತಿಯನ್ನ ಬೇರೆಯವರಿಗೆ ಬರೆದು ಕೊಡ್ತಾರೆ. ನಾನು ಬಡವ ಆಗಿರ್ಬಹುದು, ವಯಸ್ಸಿನಲ್ಲಿ ಚಿಕ್ಕವನಿರ್ಬಹುದು, ಆದ್ರೆ ದುಡ್ಡಿಗೆ ಆಸೆ ಪಡುವ ವ್ಯಕ್ತಿಯಲ್ಲ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ಮೇಲೆ ನನಗೆ ತೀವ್ರವಾದ ಗೌರವ ಇದೆ. ಕೂಡಲೇ ಈ ಬಗ್ಗೆ ಕ್ರಮ ತೆಗೆದುಕೊಳ್ಳಿ ಅಂತ ಬಿಜೆಪಿ ಪಟ್ಟಣ ಪಂಚಾಯಿತಿ ಸದಸ್ಯ ಮನೋಜ್ ಆಗ್ರಹಿಸಿದ್ದಾರೆ. ಆದಷ್ಟು ಬೇಗ ನೀವೆಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕು. ಇಲ್ಲದೇ ಇದ್ರೆ ಈ ಆಸ್ತಿಯನ್ನ ಅವರು ನುಂಗಿ ನೀರು ಕುಡಿತಾ ಇದ್ದಾರೆ. ಈಗಾಗಲೇ ದೊಡ್ಡ ಗೋಲ್ಮಾಲ್ ಮಾಡಿದ್ದಾರೆ. ಇನ್ನೂ ಕೂಡ ನೀವು ಎಚ್ಚೆತ್ತುಕೊಳ್ಳದೆ ಇದ್ರೆ ಭಾರೀ ಅಪಾಯವನ್ನ ಎದುರಿಸಬೇಕಾಗತ್ತೆ. ಹೀಗಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಪಟ್ಟಣ ಪಂಚಾಯಿತಿಯ ಸದಸ್ಯ ಮನೋಜ್ ಅವರು.
ಕೊಳೆತು ನಾರ್ತಿರುವಂಥ ಪಟ್ಟಣ ಪಂಚಾಯತಿಗೆ ನನ್ನ ಧಿಕ್ಕಾರ. ಮೊದಲನೇದಾಗಿ ಇನ್ನೊಂದು, ಪಟ್ಟಣ ಪಂಚಾಯತಿಗೆ ಸದಸ್ಯರಿಗೆ ಗೌರವ ಕೊಡದೇ ಇರುವಂಥ ಪಟ್ಟಣ ಪಂಚಾಯತಿಗೆ ನನ್ನ ದೊಡ್ಡ ಧಿಕ್ಕಾರ. ನಾವು ಪಟ್ಟಣ ಪಂಚಾಯತಿ ಸದಸ್ಯರಂತ ಇಲ್ಲಿ ಒಪ್ಕೊಂಡಿಲ್ಲ ಅನ್ನೋದು ಇಲ್ಲಿ ದೊಡ್ಡ ಸತ್ಯವಾಗಿ ಕಾಣಿಸ್ತಿದೆ. ಯಾಕಂತ ಹೇಳಿದ್ರೆ, ಪಟ್ಟಣ ಪಂಚಾಯತಿಯಲ್ಲಿ ನಾವು ಸದಸ್ಯರಾಗಿ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಜನಗಳ ಸಮಸ್ಯೆನ ನಾವು ಪರಿಹಾರ ಮಾಡೋಕ್ಕೆ. ನಾವೊಂದು ಸಭೆ ಕೂತು ಸಭೆಯಲ್ಲಿ ಎಲ್ಲರೂ ಒಟ್ಟಿಗೆ ಮಾತಾಡಿಕೊಂಡು ಪಟ್ಟಣ ಪಂಚಾಯತಿಯ ಒಂದು ಸಮಸ್ಯೆಗಳನ್ನ ನಾವು ಪರಿಹಾರ ಮಾಡಬೇಕು. ಆದರೆ ಪಟ್ಟಣ ಪಂಚಾಯತಿಲಿ ಒಂದು ಮೀಟಿಂಗ್ನ ನಾನು ಕಂಪ್ಲೇಂಟ್ ಕೊಟ್ಟೆ DC ಅವರಿಗೆ. ಏನಂತ ಅಂತ ಹೇಳಿದ್ರೆ, ಪಟ್ಟಣ ಪಂಚಾಯತಿಲಿ ಸಭೆನೇ ಆಗದೆ, ತಹಶೀಲ್ದಾರ್ ಸೈನೇ ಇಲ್ಲದೆ ಒಂದು ಮೀಟಿಂಗ್ ಮಾಡಿದ್ದಾರೆ ಅಂತ. ಆ ಮೀಟಿಂಗ್ ಒಂದು ನಾನು ತೊಗೊಂಡೋದಾಗ ಅದ್ರ ಹಿಂದಿನ ರೆಸೊಲ್ಯೂಷನ್ಗಳು ಗೊತ್ತಾಯಿತು, ಇದು ಒಂದಾಗಿರೋದಲ್ಲ ಮೂರು ಆಗಿರೋದು ಅಂತ. ಅಂದರೆ ಪಟ್ಟಣ ಪಂಚಾಯತಿ ಆಸ್ತಿನ ಬೇರೆಯವ್ರಿಗೆ ಬರ್ಕೊಟ್ಟಿದ್ದಾರೆ ಆ ರೆಸೊಲ್ಯೂಷನ್ಗಳಲ್ಲಿ. ಹಾಗೆ ಪಟ್ಟಣ ಪಂಚಾಯತಿಲಿ ಆಗಿರುವಂಥ ಲೇಔಟ್ಗಳನ್ನ ಇನ್ನೊಬ್ಬರಿಗೆ, ಇವರಿಗೆ ಮುನ್ಸಿಪಾಲಿಟಿ ಮೆಂಬರ್ಗಳಿಗೆ ಗೊತ್ತಾಗ್ದಂಗೆ ಬರ್ಕೊಟ್ಟಿದ್ದಾರೆ. ಹೀಗೆ ಅನೇಕ ತಪ್ಪುಗಳನ್ನ ಪಟ್ಟಣ ಪಂಚಾಯತಿ ಒಳಗೆ ಮಾಡಿದ್ದಾರೆ. ಇನ್ನೊಂದೇನೆಂದರೆ, ಮಾನ್ಯ ಪಟ್ಟಣ ಪಂಚಾಯತಿ ಅಧ್ಯಕ್ಷರ ಮೇಲೆ ನಮಗೆ ತೀರಾ ಗೌರವ ಇದೆ. ಅವ್ರು ಯಾವುದೇ ಪಕ್ಷ ಆಗಿರಲಿ, ಅವ್ರು ಬಂದಾಗ ಕೆಲವು ಕೆಲಸಗಳನ್ನ ನಾವು ತಗೊಳ್ತೀವಿ, ಮಾಡ್ತೀವಿ ಅಂತ ಹೇಳಿದಾಗ ನಮಗೆಲ್ಲ ಒಂದು ಧೈರ್ಯ ಇತ್ತು. ಆದರೆ ಇಲ್ಲಿನ ಕಾಂಗ್ರೆಸ್ ಪಕ್ಷದ ಸದಸ್ಯರು ಅವ್ರಿಗೆ ಕೆಲಸ ಮಾಡೋಕ್ಕೆ ಬಿಡ್ತಿಲ್ಲ. ಇದು ಖಂಡಿತವಾಗ್ಲೂ ಸತ್ಯ. ಅವ್ರಿಗೆ ಎಷ್ಟೇ ಒಳ್ಳೇದು ಮಾಡೋಕ್ಕಂತ ಹೊರಟ್ರು ಕೂಡ ಅವ್ರ ಕಾಲು ಎಳೆಯುವಂಥ ಕೆಲಸ ಇಲ್ಲ ಆಗ್ತಿದೆ. ಯಾವ ಸದಸ್ಯರು ಮುನ್ಸಿಪಾಲ್ಟಿ ಒಳಗಿದ್ದಾರೆ, ಅವರು ಕೆಲವು ಕಾಂಗ್ರೆಸ್ ಸದಸ್ಯರು ಮುನ್ಸಿಪಾಲ್ಟಿ ಒಳಗೆ ಒಳ್ಳೆ ಕೆಲಸ ಆಗೋಕ್ಕೆ ಬಿಡ್ತಿಲ್ಲ ಒಂದು. ಇನ್ನೂ ಏನಂತ ಹೇಳಿದ್ರೆ, ಒಂದು ಸಭೆ ಕಂಪ್ಲೀಟ್ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆಲ್ಲ ಸದಸ್ಯರ ಒಂದು ಸಿಗ್ನೇಚರ್ ಇರಬೇಕು, ಆಯಿತಾ? ಇವತ್ತು ಒಂದು ಸಭೆ ಆಯಿತು. ಸಭೆಯಲ್ಲಿ ನಾವು ಲಾಸ್ಟ್ ಟೈಮ್ ನಾನು ಸಭೆಯಲ್ಲಿ ಮಾತಾಡಿದ್ದೆ ಏನು ಅಂತೇಳಿ, ಈ ಥರ ಈ ಥರ ಕಾಂಪ್ಲಿಕೇಶನ್ ಇದೆ, ಈ ಸಭೆನೇ ಆಗಿಲ್ಲ ಅಂತೇಳಿ. ಆ ಸಭೆಯನ್ನು ಅವರು ಉಲ್ಲೇಖ ಮಾಡಬೇಕು, ರಿಜಿಸ್ಟರ್ ಮಾಡಬೇಕು. ಆದರೆ ಇಲ್ಲಿ ನಾವು ಏನು ಹೇಳ್ತೀವಲ್ಲ, ನಾವು ಯಾವುದೇ ವಿರೋಧ ಮಾಡಿದ್ರು ಕೂಡ ಅದನ್ನು ಇವರು ರಿಜಿಸ್ಟರ್ ಮಾಡಲ್ಲ. ಇವರಿಗೆ ಹೇಗೆ ಬೇಕೆ ಆ ರೀತಿಲಿ ಇವರು ರೆಸೊಲ್ಯೂಷನ್ನ ಮಾಡ್ತಿದ್ದಾರೆ. ಇದು ಇವತ್ತಲ್ಲ ನಾಳೆ ಹೇಳ್ತೀನಿ ಕೇಳಿ, ಪಟ್ಟಣ ಪಂಚಾಯತ್ ಎಲ್ಲ ಸಾರ್ವಜನಿಕರಿಗೆ ಹೇಳ್ತಿದ್ದೀನಿ ಕೇಳಿ, ನಾಳೆ ದಿನ ನಿಮ್ಮನೆ ಆಸ್ತಿನ ಇನ್ನೊಬ್ಬರಿಗೆ ಬರ್ಕೊಡುವಂಥ ಕೆಲಸ ಆಗುತ್ತೆ. ನೀವೆಲ್ಲರೂ ಸೇರ್ಕೊಂಡು ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮನೆ ಆಸ್ತಿನ ಇನ್ನೊಬ್ರಿಗೆ ಬರ್ಕೊಡ್ತಾರೆ. ಪಟ್ಟಣ ಪಂಚಾಯತಿಲಿ ಏನೇನು ಕೆಟ್ಟ ಕೆಟ್ಟ ಲೇಔಟ್ಗಳಾಗಕ್ಕೆ ಇವರು ಪರ್ಮಿಷನ್ ಕೊಡ್ತಾರೆ. ಹಾಗಾಗಿ ಹೇಳ್ತಿದ್ದೀನಿ ಕೇಳಿ, ಪಟ್ಟಣ ಪಂಚಾಯತಿಯ ಎಲ್ಲ ಸಾರ್ವಜನಿಕರು ಕೂಡ ಎಚ್ಚೆತ್ಕೋಬೇಕು. ಇಲ್ಲ ಅಂದರೆ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಪಟ್ಟಣ ಪಂಚಾಯತಿ ಮುಳುಗೋಗುತ್ತೆ. ಈ ಮೂಲಕ ನಾನೆಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಿದ್ದೀನಿ. ಹಾಗೆ ನನ್ನ ಕಾನೂನು ಹೋರಾಟಕ್ಕೆ ಒಂದು ಗೆಲುವಂತೂ ಖಂಡಿತ ಸಿಕ್ಕಿದೆ. ಈ ಹಿಂದೆ ನಾನು ಏನು ಕಂಪ್ಲೇಂಟ್ ಕೊಟ್ಟಿದ್ನಲ್ಲ, ಅದರಲ್ಲಿ ಮಾನ್ಯ ಚೀಫ್ ಆಫೀಸರ್ನ ಅಮಾನತು ಮಾಡುವಂಥ ಒಂದು ನೋಟಿಸ್ನ DC ಆಫೀಸಿಂದ DMA ಆಫೀಸಿಗೆ ಕಳಿಸಿದ್ದಾರೆ ಒಂದು. ಇನ್ನೊಂದೇನು ಅಂತ ಹೇಳಿದ್ರೆ, ಇವಾಗಷ್ಟೇ ಒಂದು ನೋಟಿಸ್ ಬಂದಿದೆ. ಲಾಸ್ಟ್ ಟೈಮ್ ಏನು ಸಭೆ ಆಗಿತ್ತು, ಆ ಸಭೆಯಲ್ಲಿ ಏನೇನಾಗಿತ್ತಲ್ಲ ಅದನ್ನೆಲ್ಲ ಮುಂದಿನ ಮೀಟಿಂಗಿಗೆ ತಗೊಂಡು ನಿರ್ಣಯ ತಗೋಬೇಕು, ಹಿಂದೆ ಆಗಿರುವಂಥ ಸಭೆಗಳನ್ನೆಲ್ಲ ವಜಾ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾನ್ಯ DC ಅವರು ಒಂದು ಲೆಟರ್ ಕಳಿಸಿದ್ದಾರೆ. ಹಾಗಾಗಿ ನಮ್ಮ ಕಾನೂನು ಹೋರಾಟ ಖಂಡಿತವಾಗ್ಲೂ ಮುಂದುವರಿಯುತ್ತೆ. ಈ ಕಾನೂನು ಹೋರಾಟ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ನನ್ನಪ್ಪನ ಮನೆಗಾಗಲಿ ನನಗಾಗಲಿ ಮಾಡ್ತಿಲ್ಲ, ಎಲ್ಲ ಮೂಡಿಗೆರೆಯ ಸಾರ್ವಜನಿಕರಿಗೋಸ್ಕರ ಮಾಡ್ತಿದ್ದೀವಿ. ಸಾರ್ವಜನಿಕರಲ್ಲಿ ಇನ್ನೂ ಒಂದು ಮನವಿ ಮಾಡ್ತೀವಿ, ನಾವು ವಯಸ್ಸಲ್ಲಿ ಸಣ್ಣವರಾಗಿರ್ಬೋದು, ಬೇರೆದ್ರಲ್ಲಿ ಸಣ್ಣವರಾಗಿರ್ಬೋದು, ಬಡತನದಲ್ಲಿರ್ಬೋದು, ಆದರೆ ಬುಕ್ ಮಾಡಿಕೊಂಡು ಇನ್ನೊಬ್ಬರಿಗೆ ದುಡ್ಡುಗೆ ಆಸೆ ಪಡುವಂಥ ವ್ಯಕ್ತಿಗಳು ನಾವಲ್ಲ. ನಾವು ಪಟ್ಟಣ ಪಂಚಾಯಿತಿಯ ಒಂದು ಒಳ್ಳೆತನಕ್ಕೋಸ್ಕರ ಅಷ್ಟೇ ಕೆಲಸ ಮಾಡ್ತಿದ್ದೀವಿ. ಇವತ್ತು ನನ್ನ ಒಂದು ವಾಯ್ಸು, ಆಶಕನ ಒಂದು ವಾಯ್ಸು, ನಾಳೆ 100 ಜನ ವಾಯ್ಸಿಗೆ ನಾವು ಆನ್ಸರ್ ಆಗಿರ್ತೀವಿ ಅಂತ ಈ ಮೂಲಕ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಬುಕ್ ಮಾಡ್ಕೊಂಡವರು ದುಡ್ಡಿಗೆ ಆಸೆ ಪಟ್ಟವರು. ಖಂಡಿತವಾಗ್ಲೂ ಕಾಂಗ್ರೆಸ್ನಲ್ಲಿ ಕೆಲವು ಸದಸ್ಯರುಗಳಿದ್ದಾರೆ. ಆ ಸದಸ್ಯರುಗಳು ಯಾರು ಅನ್ನೋದಕ್ಕೆ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ನಾವು DC ಅವರಿಗೆ ಮನವಿ ಕೊಟ್ಟಿದ್ದೀವಿ. ಹಾಗೆ ಇನ್ನೊಂದು ವಿಚಾರ ಏನಂದರೆ, ಇಲ್ಲಿ ಬರುವಂಥ ಯಾರೇ ಕೆಲಸದವ್ರು ಕೂಡ ನಿಲ್ಲಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ಒಂದು ಗಂಗನಮಕ್ಕಿದು ಒಂದು ಲೇಔಟಿಂದ ಒಂದು ಸಮಸ್ಯೆ ಆಗಿತ್ತು. ಆ ಯಾರ್ದೋ ಆಸ್ತಿನ ಯಾರಿಗೆ ಬರ್ಕೊಡೋ ಅಂತ ಕೆಲಸ ಆಗಿತ್ತು. ಮಾಡಿದ್ಯಾರು? ನಮ್ಮ ಒಬ್ಬ ಕೆಲಸದವಳು. ಮಾಡಿಸಿದ್ಯಾರು? ಯಾರಿಗೂ ದಾಖಲೆ ಇಲ್ಲ. ಕೆಲಸದವ್ರ ಕೈಲಿ ಇವ್ರಿಗೆ ಹೆಂಗೆ ಬೇಕೆ ಹಂಗೆ ಏನು ಬೇಕೋ ಅದು ಬರ್ಸೋದು ಈ ರೀತಿಯಲ್ಲಿ ಮಾಡ್ತಿದ್ದಾರೆ. ದಯವಿಟ್ಟು ಮೀಡಿಯಾದವರಾಗಲಿ ಸಾರ್ವಜನಿಕರಾಗಲಿ ಇದಕ್ಕೆ ಸಪೋರ್ಟ್ ಮಾಡಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾವು ಸದಸ್ಯರಾಗಿ ಬಂದಿದ್ದೀವಿ. ಸದಸ್ಯರಾಗಿ ಬಂದಿರೋದು ಸಾರ್ವಜನಿಕರ ಕೆಲಸ ಮಾಡೋಕ್ಕೆ. ನಮಗೆ ಖಂಡಿತವಾಗ್ಲೂ ಹೆಮ್ಮೆ ಇದೆ, ನಾವು ಸಾರ್ವಜನಿಕರ ಕೆಲಸ ಮಾಡ್ತಿದ್ದೀವಿ ಅಂತ. ಯಾರು ಸಾರ್ವಜನಿಕರ ಕೆಲಸ ಮಾಡದೆ ಅವ್ರ ಮನೆ ದೋಸೆ ಬೇಯಿಸ್ಕೊಳಕ್ಕೆ ಇಲ್ಲಿ ಕೆಲಸ ಮಾಡ್ತಿರಲ್ಲ, ಅವ್ರನ್ನ ಖಂಡಿತವಾಗ್ಲೂ ಎಲ್ಲರೂ ಕೂಡ ಸೇರಿ ಖಂಡಿಸಬೇಕು ಅಂತ ಈ ಮೂಲಕ ನಾನು ಮನವಿ ಮಾಡ್ತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.